ನಿಮ್ಗೇನ್ ಅಧಿಕಾರ ಇದೆ? ಹನುಮಂತನ ಧ್ವಜ ಕೀಳಕ್ಕೆ ಏನ್ ಅಧಿಕಾರ ಇದೆ? ಪರ್ಮಿಷನ್ ತಗೊಂಡಿದ್ದಾರೆ ಮೂರ್ ತಿಂಗಳಿಂದನೇ. ಅಲ್ಲಿ ಹನುಮಂತನ ಬಾವುಟ ಹಾರ್ಸೋಕೆ ಪರ್ಮಿಷನ್ ತಗೊಂಡಿದ್ದಾರೆ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದನೂ ಕೂಡ ಅಲ್ಲಿ ಹನುಮಂತನ ಬಾವುಟನೇ ಹಾರ್ತಾ ಇದ್ದಿದ್ದು. ಅದರ ಹದಿನೈದು ಅಡಿ ಬಾವುಟ ಇತ್ತು, ಅದನ್ನ ನೂರೆಂಟು ಅಡಿ ಮಾಡಿದ್ದಾರೆ ಅಷ್ಟೇ. ರಾಮದೇವರ ಮುಂದೆ ರಾಮ್ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಮೂವತ್ತು ಮೀಟರ್ ಹತ್ರನೇ ಇರೋದು ರಾಮ್ ದೇವಸ್ಥಾನ ಇದೆ, ದೊಡ್ಡದು, ಪುರಾತನವಾದ, ಇನ್ನೂರು ಮುನ್ನೂರು ವರ್ಷ ಹಿಂದೆ ಪುರಾತನವಾದಂತ ದೇವಸ್ಥಾನ ಅದು. ಅದ್ರ ಮುಂದೆ ಇರೋದು ಈ ಬಾವುಟ. ಅದ್ರ ಮುಂದೆ ಇನ್ಯಾರ್ರಿ ಕಟ್ಟಬೇಕು? ಏಕಾಏಕಿ ರಾಷ್ಟ್ರಧ್ವಜ ಹಾರ್ ಮಾಡ್ತಿರಲ್ಲ, ರಾಷ್ಟ್ರಧ್ವಜಕ್ಕೆ ಒಂದು ಗೌರವ ಬೇಡನ್ರಿ? ರಾಷ್ಟ್ರಧ್ವಜ ಹಾರಿಸ್ಬೇಕಾದ್ರೆ ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು ಏನನ್ನ ಸಂಭ್ರಮ ಇದ್ರೆ ಅದನ್ನ ಮಾಡ್ಬೇಕು. ಮಧ್ಯಾಹ್ನ ಮೂರು ಗಂಟೆಗೆ ಕಾಲಿಗೆ ಶೂ ಹಾಕಂತೀರ, ಚಪ್ಪಲಿ ಹಾಕಂತೀರ, ಅದಕ್ಕೆ ಒಂದು ಗೌರವ, ಹೂವ ಕಟ್ಟಬೇಕು. ಅದಕ್ಕೆ ಹೂವ ಕಟ್ಟಿ ಅದು ಮೇಲೆ ಎಳೆದಾಗ ಹೂವ ಎಲ್ಲ ಕೆಳಗಡೆ ಬಿಡ್ಬೇಕು. ಆಮೇಲೆ ಸಂಗೀತ, ರಾಷ್ಟ್ರ ಗೀತೆಯನ್ನ ನುಡಿಸ್ಬೇಕು. ಏನು ಇಲ್ಲ ರೀ, ಹನುಮಂತನ ಧ್ವಜ ತೆಗಿಬೇಕು, ಅದಕ್ಕೋಸ್ಕರ ರಾಷ್ಟ್ರ ಧ್ವಜವನ್ನ ಉಪಯೋಗ ಮಾಡ್ಕೊಂಡ್ರಲ್ಲ, ನಿಮ್ಗೆ ನಿಮ್ಗೆ ನಾಚಿಕೆ ಇದೆಯನ್ರಿ? ಕಾನೂನೇನ ಗೊತ್ತಿದೆಯಾ ನಿಮ್ಗೆ? ಅವಮಾನ ಮಾಡಿದೀರಾ, ರಾಷ್ಟ್ರ ಧ್ವಜಕ್ಕೂ ಅವಮಾನ ಮಾಡಿದೀರಾ, ಹನುಮನ ಧ್ವಜನು ಕಿತ್ತು ಕಿತ್ತು ಬಿಸಾಕಿದೀರಾ ನೀವು. ಜನಗಳ ಆ ಜನಗಳ ಮುಂದೆನೆ ನೀವು ಕಿತ್ತು ಬಿಸಾಕಿದೀರಾ ಹನುಮನ ಧ್ವಜನ. ನಿಮ್ಗೆ ಆ ಶಾಪ ತಟ್ಟೆ ತಟ್ಟದು.